ಈಗ ಆಫ್ ಮಾಡ್ತೀನಿ ರೀ, ಸ್ವಲ್ಪ ತಣ್ಣಗಲ್ರಿ ಅದು. ಇಷ್ಟ ನೋಡ್ರಿ. ನೋಡ್ರಿ, ನಮ್ದು ಖಾರ ಮಂಡಾಳ ರೆಡಿ ಆಯ್ತು ನೋಡ್ರಿ. ಮಸ್ತ್ ಆಗ್ಯಾವ ನೋಡ್ರಿ. ಈ ಥರ ಕುರುಕುರು ಅನ್ಬೇಕ್ರಿ, ಟೇಸ್ಟ್ ಮಾತ್ರ ಭಾರಿ ಇರ್ತಾವ್ರಿ ನೋಡ್ರಿ. ಈಗ ಸಿಗ್ತದೆ. ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ನಾನು ಖಾರ ಮಂಡಾಳ ಮಾಡ್ತೀನಿ ನೋಡ್ರಿ. ನಿಮಗೆ ಖಾರ ಮಂಡಾಳ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಖಾರ ಮಂಡಾಳಕ್ಕೆ ಬೇಕಾಗುವ ಸಾಮಗ್ರಿಗಳು: ಪುಟಾಣಿ, ಶೇಂಗಾ, ಕರಿಬೇವು, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡೇನಿ ರೀ, ಅರ್ಶಿನ ಪುಡಿ, ಖಾರ ಪುಡಿ, ಸಾಸ್ವೆ, ಜೀರಿಗೆ, ಇದು ಸಕ್ರೆ ಮಿಕ್ಸಿಗೆ ಹಾಕಿ ಇಟ್ಕೊಂಡೇನಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು, ಮಂಡಾಳ್ರಿ ಇಷ್ಟು ಬೇಕು. ನೋಡ್ರಿ. ಎಣ್ಣೆ ಕಾಯ್ಲಿ ರೀ ಅದು. ಇದು ನಮ್ಮ ಗದಗ ಸ್ಪೆಷಲ್ ರೀ ಇದು. ಖಾರ ಮಂಡಾಳ ಇತ್ತಂದ್ರೆ ಸಾಯಂಕಾಲ ಟೀ ಒಳಗೆ ಖಾರ ಮಂಡಾಳ ರೀ ನಮ್ಮ ಗದಗ ಸೈಡ್ ಮಂದಿಲ್ಲ. ಎಣ್ಣೆ ಕಾದಿಂದ ಶೇಂಗಾ ಹಾಕ್ಕೊತೀನಿ ರೀ ಫಸ್ಟಿಗೆ.
ಸ್ವಲ್ಪ ಇವು ಕೆಂಪಾಗ್ಬೇಕ್ರಿ ಇವು. ಕೆಂಪಾದಂದ್ರೆ ಸಾಸಿವೆ ಹಾಕೊಳಕತ್ತೀನಿ ನೋಡ್ರಿ. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಹಾಕೊಂತೀನಿ ನೋಡ್ರಿ. ಈಗ ಪುಟಾಣಿ ಹಾಕೊಂತೀನಿ ರೀ. ಪುಟಾಣಿ ಸ್ವಲ್ಪ ಫ್ರೈ ಆಗಲಿ ಇವು. ಅರ್ಶಿನ ಪುಡಿ ಹಾಕೊಂತೀನಿ ನೋಡ್ರಿ. ಅರ್ಶಿನ ಪುಡಿ, ಕರಿಬೇವು ಹಾಕ್ಕೊಂತೀನಿ ರೀ. ಸಿಡಿತೈತ್ರಿ ಅದು ಸ್ವಲ್ಪ, ಅದಕ್ಕೆ ಈಗ ಹಾಕೊಂತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂತೀನಿ ರೀ. ಲಾಸ್ಟ್ ಖಾರ ಪುಡಿ ಹಾಕ್ಕೊಂತೀನಿ ನೋಡಿರಿ. ಈಗ ಆಫ್ ಮಾಡ್ತೀನಿ ರೀ, ಸ್ವಲ್ಪ ತಣ್ಣಗಾಲ್ರಿ ಅದು. ಇಷ್ಟ ನೋಡ್ರಿ. ಈಗ ಬಿಸಿದ್ರೊಳಗೆ ಇವನ್ನ ಹಾಕ್ಬಾರ್ದ್ರಿ ಚುಮ್ಮರಿನ. ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಬಿಸಿ ಇದ್ದಾಗ ಹಾಕ್ಬೇಕ್ರಿ.
ನೋಡ್ರಿ, ಸ್ವಲ್ಪ ತಣ್ಣಗಾಗೈತೆ ರೀ. ತಣ್ಣಗಂದ್ರೆ ಭಾಳ ತಣ್ಣಗೆ ಆಗ್ಬಾರ್ದು ರೀ, ಸ್ವಲ್ಪ ಬಿಸಿ ಇರ್ಬೇಕು ರೀ ಅಷ್ಟೆ. ಬಿಸಿ ಇದ್ದಾಗ ಇವನ್ನ ಹಾಕೋಬೇಕು ನೋಡ್ರಿ. ಹಾಕ್ಕೊಂಡು ಈ ಥರ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಬೇಕ್ರಿ. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಒಂದಿಂದ ಸ್ವಲ್ಪ ಬಿಸಿ ಇರ್ಬೇಕ್ರಿ ಅದು. ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ ಅದು. ಸ್ವಲ್ಪ ಸಕ್ಕರೆ ಪುಡಿ ಹಾಕೋಬೇಕ್ರಿ, ಸ್ವಲ್ಪ ಹಾಕೋಬೇಕ್ರಿ ಸಕ್ಕರೆ ಪುಡಿ. ಮತ್ತು ಸ್ವೀಟ್ ಆಗಿಬಿಡ್ಬಾರ್ದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ.
ಸ್ವಲ್ಪ ಒಲೆ ಹಚ್ತೀನಿ ನೋಡ್ರಿ. ಸ್ವಲ್ಪ ಬಿಸಿ ಮಾಡ್ಕೋಬೇಕ್ರಿ. ಕುರು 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 ಅನ್ಬೇಕ್ರಿ, ಮಸ್ತ್ ಆಕ್ಕವ್ರಿ. ಕುರು ಕುರು ಅಂದ್ರೆ ಕಚ್ ಕಚ್ ಅಂದ್ರೆ ಟೇಸ್ಟ್ ಆಗೋದೇ ಇಲ್ಲರಿ ಅವು. ಸ್ವಲ್ಪ ಬಿಸಿ ಮಾಡಿದ್ರಂದ್ರೆ ಆರಿದ ಮ್ಯಾಗ ಕುರು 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 ಅಂತಾವ್ರಿ. ಭಾರಿ ಟೇಸ್ಟ್ ಬರ್ತಾವ್ರಿ ಕುರು ಕುರು ಅಂದ್ರೆ. ಹಂಗೆ ಸುಮ್ಮನೆ ಕಲಿಸಿ ಇಟ್ಬಿಟ್ರಂದ್ರೆ ಕಚ್ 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 ಅಂದ್ರೆ ಟೇಸ್ಟ ಬರೋದಿಲ್ಲ ರೀ ಅದು. ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿರಿ. ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ನೋಡಿರಿ, ನಮ್ದು ಖಾರ ಮಂಡಾಳ ರೆಡಿ ಆಯ್ತು ನೋಡ್ರಿ. ಮಸ್ತ್ ಆಗ್ಯಾವ ನೋಡ್ರಿ. ಈ ಥರ ಕುರುಕುರು ಅನ್ಬೇಕ್ರಿ. ಟೇಸ್ಟ್ ಮಾತ್ರ ಭಾರಿ ಇರ್ತಾವೆ ರೀ. ನೋಡಿರಿ, ಹಿಂಗೆ ಸಿಕ್ಕಿದ ತಕ್ಷಣ ಕಚ್ ಕಚ್ ಅಂದ್ರೆ ಟೇಸ್ಟ ಬರೋದಿಲ್ಲ ರೀ ಅದು. ಬಿಸ್ಲಿಗೆ ಇಟ್ಟಾದರೂ ಮಾಡ್ಬೋದು ರೀ. ಒಂದು ಚುಮ್ಮರಿನ ಬಿಸ್ಲಿಗೆ ಇಟ್ರೆ ಹಿಂಗೆ ಆಕ್ಕವ್ರಿ ಅವು. ನೋಡಿರಿ, ಈ ಥರ ಅಂದ್ರನ ಭಾರಿ ಟೇಸ್ಟ್ ಇರುತ್ತೆ ರೀ. ಮಸ್ತ್ ಆಗ್ಯಾವ ನೋಡಿರಿ ಚುಮ್ಮರಿ. ಖಾರ ಚುಮ್ಮರಿ ಅಂತೀವಿ ರೀ ನಮ್ಮ ಗದಗ ಸೈಡ. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thanks for watching.